ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಕೆಂಬೂತ ಪಕ್ಷಿ ಕಂಡರೆ ಇದಕ್ಕೆ ಹಲವು ಅರ್ಥಗಳಿರಬಹುದು. ಕನಸುಗಳು ವೈಯಕ್ತಿಕ ಅನುಭವಗಳು ಮತ್ತು ಅರ್ಥಗಳು ಹೊರತಾಗಿಯೂ ಇರುತ್ತವೆ. ಆದರೆ ಕೆಲವೊಮ್ಮೆ ಕೆಂಬೂತ ಪಕ್ಷಿ ಕನಸಿನಲ್ಲಿ ಕಾಣುವುದು ವಿಭಿನ್ನ ಅರ್ಥಗಳನ್ನು ಸೂಚಿಸಬಹುದು. ಆಸೆಯ ಸಂಕೇತ. ಕೆಂಬೂತ ಪಕ್ಷಿಯು ಆಶಯ ಅಥವಾ ಹೊಸ ಅವಕಾಶಗಳ ಸಂಕೇತವಾಗಿರಬಹುದು. ನಿಮ್ಮ ಬದಲಾವಣೆಗಳು ನೀವು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಗಳನ್ನು ಅಥವಾ ಹೊಸ ಸ್ಥಿತಿಯನ್ನು ಎದುರಿಸುತ್ತಿರುವಿರಿ ಎಂಬುದನ್ನು ಸೂಚಿಸಬಹುದು. ಬದುಕಿನಲ್ಲಿ ಈ ಪಕ್ಷಿಯು ಪ್ರಗತಿಯ ಹಾಗೂ ಯಶಸ್ಸಿನ ಸಂಕೇತವಾಗಿರಬಹುದು. ನೀವು ನಿಮ್ಮ ಗುರಿಗಳಿಗೆ ತಲುಪಲು ಪ್ರಯತ್ನಿಸುತ್ತಿರುವೆ ಎಂಬುದನ್ನು ಈ ಕನಸು ಸೂಚಿಸಬಹುದು. ಕೆಂಬೂತ ಪಕ್ಷಿ ಕನಸುಗಳಲ್ಲಿ ಕಾಣುವುದು ನಿಮ್ಮ ಜೀವನದಲ್ಲಿ ಅನೇಕ ಅರ್ಥಗಳನ್ನು ಹೊಂದಿರಬಹುದು. ಇನ್ನಷ್ಟು ವಿವರವಾಗಿ ಹೇಳುವುದಾದರೆ, ಭಾವನೆಗಳು ಮತ್ತು ಆತ್ಮಸ್ಥಿತಿಯ ಸೂಚನೆ. ಈ ಪಕ್ಷಿ ನೋಡುವುದು ಕೆಲವೊಮ್ಮೆ ನಿಮ್ಮ ವೈಯಕ್ತಿಕ ಅಥವಾ ಭಾವನೆಗಳ ಕುರಿತು ಉತ್ತಮ ಅರ್ಥಗಳನ್ನು ಕೊಡುವುದಾಗಿದೆ. ಇದು ನಿಮ್ಮ ಒಳಿತಿನ ಏನಾದರೂ ಅಭಿವ್ಯಕ್ತಿಯ ಸಂಕೇತವಾಗಿರಬಹುದು. ಬದುಕಿನ ಹೊಸ ಹಾದಿ. ನೀವು ಹೊಸ ದಿಕ್ಕುಗಳಲ್ಲಿ ತಿರುವು ಪಡೆಯಲು ಅಥವಾ ಹೊಸ ಚಿಂತನೆಗಳನ್ನು ಸ್ವೀಕರಿಸಲು ಸಿದ್ಧವಾಗಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಸ್ನೇಹ ಮತ್ತು ಸಂಬಂಧಗಳು. ಕೆಲವೊಮ್ಮೆ ಈ ಪಕ್ಷಿಯು ಸ್ನೇಹ, ಪ್ರೀತಿ ಅಥವಾ ಕುಟುಂಬದ ಸಂಬಂಧಗಳನ್ನು ಸೂಚಿಸುತ್ತವೆ. ಇದು ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಬದಲಾವಣೆ ಅಥವಾ ಹೊಸ ಸಂಬಂಧವನ್ನು ಹುಟ್ಟಿಸಬಲ್ಲದು. ಎಲ್ಲಾ ರೀತಿಯ ಬದಲಾವಣೆಗಳು. ಕೆಂಬೂತ ಪಕ್ಷಿಯು ಜೀವನದಲ್ಲಿ ಬದಲಾವಣೆಯ ಸೂಚಕವಾಗಿರಬಹುದು. ನೀವು ಇತ್ತೀಚೆಗೆ ಮಾಡಿದ ನಿರ್ಧಾರಗಳು ಅಥವಾ ಇತರ ಜನರೊಂದಿಗೆ ಇರುವ ಸಂಬಂಧಗಳು ಹೇಗೆ ಬದಲಾಗಬಹುದು ಎಂಬುದಕ್ಕೆ ಈ ಕನಸು ಉತ್ತರ ನೀಡಬಹುದು. ಈ ಕನಸುಗಳು ಎಲ್ಲರಿಗೂ ಒಂದೇ ರೀತಿಯ ಅರ್ಥವನ್ನು ನೀಡುವುದಿಲ್ಲ. ಆದರೆ ನಿಮ್ಮ ಜೀವನದಲ್ಲಿ ಈ ಅರ್ಥಗಳು ಹೇಗೆ ಅನ್ವಯಿಸುತ್ತದೆ ಎಂಬುದನ್ನು ಪರಿಗಣಿಸುವುದು ಮಹತ್ವವಾಗಿದೆ. ಕೆಂಬೂತ ಪಕ್ಷಿಯ ಕುರಿತು ಇನ್ನಷ್ಟು ವಿವರಗಳು. ಈ ಪಕ್ಷಿಯು ಕೆಲವು ಸಂದರ್ಭಗಳಲ್ಲಿ ನಿಮ್ಮ ದುಃಖ, ಆತಂಕ ಅಥವಾ ನಿರಾಶೆಯನ್ನು ಸಂಕೇತಿಸುತ್ತವೆ. ಇದು ನಿಮ್ಮ ಅಂತರಂಗದಲ್ಲಿ ತೀವ್ರವಾದ ಭಾವನೆಗಳನ್ನು ಅಥವಾ ಅನುಭವಗಳನ್ನು ಪ್ರತಿಬಿಂಬಿಸುತ್ತವೆ. ಈ ದೃಷ್ಟಿಕೋನವು ನೀವು ಶ್ರೇಷ್ಠ ರೀತಿಯಲ್ಲಿಯೇ ಧೈರ್ಯ ಮತ್ತು ಸಮರ್ಥನೆಯನ್ನು ಒಯ್ಯುವುದಕ್ಕೆ ಸಂಕೇತವಾಗಿರಬಹುದು. ಈ ಕನಸು ನಿಮ್ಮ ವೈಯಕ್ತಿಕ ಬೆಳವಣಿಗೆಗಾಗಿ ಸಮಯ ತೆಗೆದುಕೊಳ್ಳಲು ಸೂಚಿಸಬಹುದು. ನೀವು ನಿಮ್ಮ ಜೀವ ರೀತಿ ಅಥವಾ ಜೀವನದ ಗುರಿಗಳನ್ನು ಪುನರ್ ಪರಿಶೀಲನೆ ಮಾಡುವುದನ್ನು ಈ ಕನಸು ಸೂಚಿಸಬಹುದು. ಪರಿಣಾಮಗಳು ಮತ್ತು ಫಲಿತಾಂಶಗಳು. ಕೆಲವೊಮ್ಮೆ ಈ ಪಕ್ಷಿಯು ನಿಮ್ಮ ಜೀವನದಲ್ಲಿ ಎದುರಿಸುವ ಫಲಿತಾಂಶಗಳ ಸಂಕೇತವಾಗಿರಬಹುದು. ಇದು ಯಾವುದೇ ನಿರ್ಧಾರ ಅಥವಾ ಕಾರ್ಯಗಳಿಗೆ ಸಂಬಂಧಿಸಿದಂತೆ ನೀವು ಮುಂದೆ ನೋಡಬೇಕಾದ ವಿಷಯಗಳು ಮತ್ತು ಪರಿಣಾಮಗಳನ್ನು ಪರಿಗಣಿಸಲು ಪ್ರೇರಣೆಯಾಗಿರಬಹುದು. ಕೆಲವು ಕಲ್ಪನೆಗಳಲ್ಲಿ ಕೆಂಬೂತ ಪಕ್ಷಿ ಆಧ್ಯಾತ್ಮಿಕ ಬೆಳವಣಿಗೆ ಅಥವಾ ಉಲ್ಲೇಖವನ್ನು ಸೂಚಿಸುತ್ತದೆ. ಇದು ನಿಮ್ಮ ಧ್ಯಾನ ಅಥವಾ ಆಧ್ಯಾತ್ಮಿಕ ಪ್ರವೃತ್ತಿಗಳ ಬಗ್ಗೆ ಗಮನ ಹರಿಸಲು ಸೂಚನೆ ನೀಡಬಹುದು. ಕಲೆ ಮತ್ತು ಸೃಜನಶೀಲತೆ. ಕೆಂಬೂತ ಪಕ್ಷಿಯನ್ನು ಕನಸಿನಲ್ಲಿ ಕಾಣುವುದು ನೀವು ಸೃಜನಶೀಲತೆಯನ್ನು ಅಥವಾ ಕಲೆಗಳಲ್ಲಿ ಆಸಕ್ತಿಯನ್ನು ನಿರೂಪಿಸಬಹುದು. ನೀವು ಬರಹ, ಚಿತ್ರಕಲೆ ಅಥವಾ ಇತರ ಸೃಜನಶೀಲ ಕ್ರಿಯೆಗಳಲ್ಲಿ ಮುಂದುವರಿಯಲು ಪ್ರೇರಿತರಾಗಿರುವಿರಾ ಎಂಬುದನ್ನು ಈ ಕನಸು ಸೂಚಿಸಬಹುದು. ಈ ಎಲ್ಲಾ ಅರ್ಥಗಳು ಪ್ರಾಯೋಗಿಕವಾಗಿದ್ದು ನಿಮ್ಮ ವ್ಯಕ್ತಿತ್ವ ಮತ್ತು ಜೀವನದ ಸಂದರ್ಭಗಳಿಗೆ ಹೊಂದಿಕೊಳ್ಳುತ್ತವೆ. ಕನಸುಗಳ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು ಸ್ವತಃ ಅನ್ವೇಷಣೆಯ ಒಂದು ಭಾಗವಾಗಿದ್ದು ನಿಮ್ಮ ಜೀವನದಲ್ಲಿ ನೀವು ಎದುರಿಸುತ್ತಿರುವ ಹವ್ಯಾಸಗಳನ್ನು ಮತ್ತು ಭಾವನೆಗಳನ್ನು ಇನ್ನಷ್ಟು ತಿಳಿಯಲು ಸಹಾಯ ಮಾಡುತ್ತದೆ. ಕೆಂಬೂತ ಪಕ್ಷಿ ಕನಸುಗಳು ನಿರೀಕ್ಷಿತ ಮತ್ತು ಸಂಭಾವಿತ ಅರ್ಥಗಳನ್ನು ಹೊಂದಿರುವ ಕಾರಣ ನೀವು ಪರಿಗಣಿಸಬೇಕಾದ ಇನ್ನಷ್ಟು ಅಂಶಗಳಿವೆ. ಬದುಕಿನ ಪಾಠಗಳು. ಕೆಂಬೂತ ಪಕ್ಷಿಯು ನಿಮ್ಮ ಜೀವನದಲ್ಲಿ ನೀವು ಕಲಿತ ಪಾಠಗಳನ್ನು ಅಥವಾ ಅನುಭವಗಳನ್ನು ಪ್ರತಿಬಿಂಬಿಸುತ್ತದೆ. ನೀವು ಹಿಂದಿನ ಅನುಭವಗಳಿಂದ ಹೊರತಾಗಿ ಏನನ್ನು ಕಲಿತಿದ್ದೀರಿ ಮತ್ತು ಹೇಗೆ ಪ್ರಗತಿಯತ್ತ ಸಾಗುತ್ತಿದ್ದೀರಿ ಎಂಬುದನ್ನು ಪರಿಗಣಿಸಬಹುದು. ನೀವು ಹೊಂದಿರುವ ಪ್ರಾಮುಖ್ಯತೆ. ಈ ಕನಸುಗಳು ಕೆಲವು ಸಂದರ್ಭಗಳಲ್ಲಿ ನೀವು ಮುಖ್ಯವಾಗಿರುವ ಬಲಹೀನತೆ ಮತ್ತು ನಿಮ್ಮ ಜೀವನದಲ್ಲಿ ಪ್ರಾಮುಖ್ಯತೆಗೆ ಗಮನ ಸೆಳೆಯಬಹುದು. ಇದು ನಿಮಗೆ ಸಹಾಯವಾಗುವ ಸಂಬಂಧಗಳು ಅಥವಾ ಆ ಸ್ಥಿತಿಗಳಿಗೆ ನಿಮಗೆ ಯಾರು ಕೈ ಹಿಡಿದಿದ್ದಾರೆ ಎಂದು ಒತ್ತಿಸುತ್ತದೆ. ರಕ್ಷಣೆ ಮತ್ತು ಸ್ನೇಹ. ಕೆಲವೊಮ್ಮೆ ಕೆಂಬೂತ ಪಕ್ಷಿಯ ಕನಸುಗಳು ನಿಮ್ಮ ಜೀವನದಲ್ಲಿ ರಕ್ಷಣೆ ಅಥವಾ ಸ್ನೇಹವನ್ನು ಸೂಚಿಸುತ್ತದೆ. ಈ ಕನಸುಗಳು ನಿಮ್ಮ ಒಬ್ಬ ಸ್ನೇಹಿತನ ಅಥವಾ ಕುಟುಂಬದ ಸದಸ್ಯನಿಂದ ಬೆಂಬಲವನ್ನು ಪ್ರತಿಬಿಂಬಿಸಬಹುದು. ಆಕರ್ಷಣೆಯ ಸಂಭಾವನೆ. ಕೆಲವರು ಕೆಂಬೂತ ಪಕ್ಷಿಯು ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ಹೊಸ ಆಕರ್ಷಣೆಯನ್ನು ಅಥವಾ ಉದ್ದೇಶವನ್ನು ಸೂಚಿಸುತ್ತದೆ. ಇದು ಹೊಸ ಅವಕಾಶಗಳ ಬಗ್ಗೆ ಹಾಗೂ ನಿಮ್ಮ ಆತ್ಮನಿರೀಕ್ಷಣೆಯ ಬಗ್ಗೆ ಸೂಚನೆ ಇರಬಹುದು. ಈ ಪಕ್ಷಿ ಕನಸುಗಳು ನಿಮ್ಮ ಅಂತರಂಗದ ಆಕಾಂಕ್ಷೆಗಳು ಮತ್ತು ಭರವಸೆಗಳನ್ನು ಅನ್ವೇಷಿಸಲು ಹಾಗೂ ಕೆಲವು ವಿಷಯಗಳನ್ನು ವ್ಯಕ್ತಪಡಿಸಲು ಪ್ರೇರಣೆಯಾಗಿರಬಹುದು. ಕೆಲವು ಸಂದರ್ಭಗಳಲ್ಲಿ ಕೆಂಬೂತ ಪಕ್ಷಿಯು ನಿಮ್ಮ ಜೀವನದಲ್ಲಿ ಶಾಂತಿಯನ್ನು ಮತ್ತು ನಿಮ್ಮ ಜೀವನದಲ್ಲಿ ಶಾಂತಿಯನ್ನು ಸೂಚಿಸುತ್ತದೆ. ನೀವು ಜೀವನದಲ್ಲಿ ಸಮತೋಲನ ಮತ್ತು ಶ್ರೇಷ್ಠತೆಯನ್ನು ಹುಡುಕುತ್ತಿದ್ದೀರಿ ಎಂಬುದನ್ನು ಸೂಚಿಸುತ್ತದೆ. ಹೊಸ ಅಭ್ಯಾಸಗಳನ್ನು ಅಥವಾ ಬೆಳವಣಿಗೆಯನ್ನು ಸ್ವೀಕರಿಸಲು ಈ ಕನಸು ಅರ್ಥ ಕೊಡಬಹುದು. ಈ ಎಲ್ಲಾ ಅರ್ಥಗಳು ನಿಮ್ಮ ಜೀವನದ ನಿರ್ದಿಷ್ಟ ಸಂದರ್ಭಗಳಲ್ಲಿ ಸೂಕ್ತವಾಗಿರಬಹುದು. ಕನಸುಗಳು ನಮ್ಮ ಮನಸ್ಸಿನ ಆಳವನ್ನು ಮತ್ತು ಆಂತರಿಕ ಅನ್ವೇಷಣೆಯನ್ನು ಪ್ರತಿಬಿಂಬಿಸುತ್ತದೆ. ಆದ್ದರಿಂದ ಈ ಕನಸುಗಳನ್ನು ಸೂಕ್ಷ್ಮವಾಗಿ ಪರಿಗಣಿಸುವುದು ಮುಖ್ಯ. ಇದು ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಯನ್ನು ತರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.